ಇನ್ನು ದೇಶದಲ್ಲಿ ಆರನೇ ಹಂತದ ಚುನಾವಣೆಯ ಪ್ರಚಾರ ಅಂತ್ಯ ಆಗಿದೆ. ನಾಡಿದ್ದು ಐವತ್ತೆಂಟು ಕ್ಷೇತ್ರಗಳಿಗೆ ವೋಟಿಂಗ್ ನಡೆಯಲಿದೆ. ಈಗ ಏಳನೇ ಹಂತದ ಪ್ರಚಾರದ ಕಾವು ಕೂಡ ರಂಗೇರ್ತಾ ಇದೆ. ಆದರೆ ಏಳನೇ ಹಂತದ ಪ್ರಚಾರಕ್ಕೆ ಅಂತ ಹೇಳಿ ಪಂಜಾಬ್ಗೆ ಬರ್ತಾ ಇದ್ದಂತಹ ಪ್ರಧಾನಮಂತ್ರಿಯವರಿಗೆ ದಿಗ್ಬಂಧನ ಹಾಕುವ ಪ್ರಯತ್ನವನ್ನು ಕೂಡ ಇವತ್ತು ರೈತರು ಮಾಡಿದರು.
ನೋಡಿದ್ರಲ್ಲ ಈ ದೃಶ್ಯವನ್ನ? ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪಂಜಾಬ್ನಲ್ಲಿ ನಡೆದ ಇದೊಂದು ಘಟನೆ ರಾಷ್ಟ್ರ ರಾಜಕಾರಣದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಸಿತ್ತು. ಪ್ರಧಾನಿ ಮೋದಿಯನ್ನೇ ನಡು ರಸ್ತೆಯಲ್ಲಿ ಅನ್ನದಾತರು ಬರೋಬ್ಬರಿ ಇಪ್ಪತ್ತು ನಿಮಿಷಗಳ ಕಾಲ ಲಾಕ್ ಮಾಡಿದ್ರು. ಮೋದಿ ಎಂಟ್ರಿಗೆ ಜಾಗ ಬಿಡಲ್ಲ ಅಂತ ದೊಡ್ಡ ಹೈ ಡ್ರಾಮಾ ಮಾಡಿದ್ರು. ಇದಾಗಿ ಮೂರೇ ಮೂರು ವರ್ಷ, ಸೇಮ್ ರಾಜ್ಯ, ಆದ್ರೆ ಜಾಗ ಮಾತ್ರ ಬೇರೆ. ಇವತ್ತು ಪ್ರಧಾನಿ ಮೋದಿ ಪಟಿಯಾಲಕ್ಕೆ ಚುನಾವಣಾ ಪ್ರಚಾರಕ್ಕೆ ಬರ್ತಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಪಂಜಾಬ್ ಅನ್ನದಾತರು ಸಿಡಿದೆದ್ದಿದ್ರು. ಮೋದಿ ರ್ಯಾಲಿಗೆ ಅವಕಾಶ ಕೊಡಲ್ಲ, ಪಟಿಯಾಲದಲ್ಲಿ ಸಮಾವೇಶ ಮಾಡೋದಕ್ಕೆ ಬಿಡಲ್ಲ ಅಂತ ಹೆದ್ದಾರಿಯಲ್ಲೇ ಸಮರ ಸಾರಿದ್ರು. ಪಂಜಾಬ್ನಲ್ಲಿ ಮೊಳಗಿದ ನಮೋ ಲೋಕ ಕಹಳೆ. ಲೋಕಸಭಾ ಚುನಾವಣೆ ಶುರುವಾಗಿ ಒಂದು ತಿಂಗಳೇ ಆಗಿದೆ. ಆದ್ರೆ ಇದುವರೆಗೂ ಪ್ರಧಾನಿ ಮೋದಿ ಪಂಜಾಬ್ಗೆ ಎಂಟ್ರಿ ಕೊಟ್ಟಿರಲಿಲ್ಲ. ಇವತ್ತು ಪಟಿಯಾಲಾಗೆ ಬರ್ತಾರೆ ಅಂತ ರೈತ ಸಂಘಟನೆಗಳು ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸಿವೆ. ಮೋದಿ ಎಂಟ್ರಿಗೆ ನಾವು ಬಿಡಲ್ಲ ಅಂತ ಆಕ್ರೋಶದ ಕಹಳೆ ಮೊಳಗಿಸಿದ್ರು. ಆದ್ರೆ ಇದ್ಯಾವುದಕ್ಕೂ ಸೊಪ್ಪು ಹಾಕದ ಪ್ರಧಾನಿ ಮೋದಿ ಅಭಿವೃದ್ಧಿಯ ಮಂತ್ರ ಸಾರಿದ್ರು.
पंजाब की धरती पर पंजाब के मेरे भाई बहनों से मैं आज आशीर्वाद मांगने आया हूं। गुरुओं की भूमि पर सर झुका करके आशीर्वाद मांगने के लिए आया हूं। राष्ट्र रक्षा हो, आस्था और संस्कृति की रक्षा हो या फिर देश का विकास, पंजाब ने, सिख समाज ने हमेशा आगे बढ़कर काम किया है।
ಆರನೇ ಹಂತದ ಅಖಾಡದಲ್ಲಿ ಮತದಾನಕ್ಕೆ ಸಿದ್ಧತೆ. ಖಟ್ಟರ್, ಮನೇಕಾ, ಮುಫ್ತಿಗೆ ಲೋಕ ಅಗ್ನಿ ಪರೀಕ್ಷೆ. ಆರನೇ ಹಂತದ ಚುನಾವಣೆಯಲ್ಲಿ ಘಟಾನುಘಟಿ ನಾಯಕರೇ ಅಖಾಡಕ್ಕಿಳಿದಿದ್ದಾರೆ. ದಿಲ್ಲಿಯಿಂದ ಹಿಡಿದು ಕಾಶ್ಮೀರದವರೆಗೂ ಮತದಾನದ ಕಾವು ಜೋರಾಗಿದೆ. ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದಾದ್ಮೇಲೆ ಇದೇ ಮೊದಲ ಬಾರಿಗೆ ಅನಂತನಾಗ್ ರಜೌರಿಯಲ್ಲಿ ಲೋಕಸಮರ ನಡೆಯಲಿದೆ.
ಎರಡು ಸಾವಿರದ ಇಪ್ಪತ್ತೆರಡರ ಕ್ಷೇತ್ರ ಮರು ವಿಂಗಡಣೆ ಬಳಿಕ ಹಲವು ಬದಲಾವಣೆಯಾಗಿದೆ. ದಕ್ಷಿಣ ಕಾಶ್ಮೀರದಲ್ಲಿದ್ದ ಈ ಪ್ರದೇಶ ಅನಂತನಾಗ್ ವ್ಯಾಪ್ತಿಗೆ ಸೇರ್ಪಡೆಯಾಗಿದೆ. ಹದಿನೆಂಟು ವಿಧಾನಸಭೆ ಕ್ಷೇತ್ರಗಳನ್ನ ಒಳಗೊಂಡಿದ್ದು ಗುಜ್ಜರ್, ಬಕರ್ವಾಲ್, ಮುಸ್ಲಿಂ ಸಮುದಾಯವೇ ಇಲ್ಲಿ ಪ್ರಾಬಲ್ಯ. ಇನ್ನು ಜಮ್ಮು ವ್ಯಾಪ್ತಿಯಲ್ಲಿ ಪಹಾರಿ ಜನಾಂಗ ದೊಡ್ಡ ಹಿಡಿತ ಸಾಧಿಸಿದೆ. ಕಣಿವೆ ರಾಜ್ಯದ ಅನಂತನಾಗ್ ರಜೌರಿಯಲ್ಲಿ ಲೋಕ ಚುನಾವಣೆ ನಡೆಯುತ್ತಿರೋದ್ರಿಂದ ಭಾರೀ ಭದ್ರತೆ ಮಾಡಲಾಗಿದೆ. ಪೊಲೀಸರ ಜೊತೆಗೆ ಸೈನಿಕರು ಕೂಡ ಹದ್ದಿನ ಕಣ್ಣಿಟ್ಟಿದ್ದಾರೆ. ಇನ್ನು ಹರಿಯಾಣದ ಕರ್ನಾಲ್ ಜಿಲ್ಲೆಯಲ್ಲಿ ಈ ಬಾರಿ ಜಿದ್ದಾಜಿದ್ದಿನ ಸ್ಪರ್ಧೆ ಏರ್ಪಟ್ಟಿದೆ. ಎಪ್ಪತ್ತು ವರ್ಷದ ಖಟ್ಟರ್ಗೆ ಮೂವತ್ತು ವರ್ಷದ ದಿವ್ಯಾಂಶು ಎದುರಾಳಿಯಾಗಿ ನಿಂತಿದ್ದು, ಯುವ ನಾಯಕನ ಪಟ್ಟ ಗೆಲ್ಲೋದೇ ದೊಡ್ಡ ಸವಾಲಾಗಿದೆ. ಕೆಲ ತಿಂಗಳ ಹಿಂದಷ್ಟೇ ಸಿಎಂ ಸ್ಥಾನ ತ್ಯಜಿಸಿದ್ದ ಖಟ್ಟರ್ ಲೋಕ ಅಖಾಡಕ್ಕಿಳಿದಿದ್ದಾರೆ. ಕಾಂಗ್ರೆಸ್ ಯುವ ನಾಯಕನಿಗೆ ಮಣೆ ಹಾಕಿದ್ದು, ಕಾಲೇಜು ದಿನಗಳಲ್ಲೇ ಖಟ್ಟರ್ ವಿರುದ್ಧ ನಿಂತಿದ್ದ ದಿವ್ಯಾಂಶು ಈಗ ಪ್ರತಿಸ್ಪರ್ಧಿಯಾಗಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸುಲ್ತಾನ್ಪುರದಿಂದ ಸ್ಪರ್ಧಿಸಿದ್ದ ಮನೇಕಾ ಗಾಂಧಿ ಹದಿನಾಲ್ಕು ಸಾವಿರದ ಐನೂರ ಇಪ್ಪತ್ತಾರು ಮತಗಳ ಅಂತರದಿಂದ ಗೆದ್ದು ಬೀಗಿದ್ರು. ಕಳೆದ ಚುನಾವಣೆಯಲ್ಲಿ ಎಸ್ಪಿ ಬಿಎಸ್ಪಿ ಮೈತ್ರಿ ಮಾಡಿಕೊಂಡಿದ್ದವು. ಆದರೆ ಈ ಬಾರಿ ಕಾಂಗ್ರೆಸ್ ಎಸ್ಪಿ ಮೈತ್ರಿ ಮಾಡಿಕೊಂಡಿದೆ. ಹೀಗಾಗಿ ಬಿಎಸ್ಪಿ ಸ್ಪರ್ಧೆಯಿಂದ ಮತ ವಿಭಜನೆ ಆತಂಕ ಮೈತ್ರಿ ನಾಯಕರಿಗೆ ಶುರುವಾಗಿದೆ. ದೆಹಲಿ, ಪಶ್ಚಿಮ ಬಂಗಾಳದಲ್ಲೂ ಕೂಡ ನಾಡಿದ್ದು ಮತದಾನ ನಡೆಯಲಿದೆ. ಬಹಿರಂಗ ಪ್ರಚಾರಕ್ಕೆ ತೆರೆ ಬೀಳುತ್ತಿದ್ದಂತೆ ಬಂಗಾಳದ ಮೇದ್ನಿಪುರದಲ್ಲಿ ರಕ್ತ ದೋಕುಳಿ ನಡೆದಿದೆ. ಬಿಜೆಪಿ ಕಾರ್ಯಕರ್ತರ ಮನೆಗೆ ನುಗ್ಗಿ ಓರ್ವನನ್ನ ಹತ್ಯೆ ಮಾಡಿದ್ದಾರೆ ಅಂತ ಟಿಎಂಸಿ ವಿರುದ್ಧ ಬಿಜೆಪಿ ತಿರುಗಿ ಬಿದ್ದಿದೆ. ಸಿಕ್ಕ ಸಿಕ್ಕ ವಸ್ತುಗಳಿಗೆಲ್ಲ ಬೆಂಕಿ ಇಟ್ಟಿದ್ದಾರೆ. ಆಯೋಗದ ಎಚ್ಚರಿಕೆಗೂ ಬಗ್ಗದೆ ಧರ್ಮ ದಂಗಲ್. ನಿನ್ನೆಯಷ್ಟೇ ಮಲ್ಲಿಕಾರ್ಜುನ ಖರ್ಗೆ ಹಾಗೂ ಜೆಪಿ ನಡ್ಡಾಗೆ ಪತ್ರ ಬರೆದಿದ್ದ ಚುನಾವಣಾ ಆಯೋಗ ಧರ್ಮದ ಆಧಾರದಲ್ಲಿ ಮತ ಕೇಳಬಾರದು, ಕೋಮು ದ್ವೇಷ ಹರಡುವಂತಹ ಭಾಷಣ ಮಾಡಬಾರದು ಅಂತ ಎಚ್ಚರಿಕೆ ನೀಡಿತ್ತು. ಆದ್ರಿವತ್ತು ನಡೆದದ್ದು ಮತ್ತದೇ ಧರ್ಮ ದಂಗಲ್. ಮುಸ್ಲಿಮರಿಗೆ ಮೀಸಲಾತಿ ನೀಡಿದ್ದೇ ಮೋದಿ, ಅಮಿತ್ ಶಾ ಅವರಿಗೆ ಬ್ರಹ್ಮಾಸ್ತ್ರವಾಗಿತ್ತು.
बंगाल में इन लोगों ने क्या किया? बंगाल में इन लोगों ने मुसलमानों को रातों रात ओबीसी के सर्टिफिकेट दे दिया था। हाईकोर्ट ने बंगाल में पिछले दस बारह साल में मुसलमानों को दिए सारे ओबीसी सर्टिफिकेट रद्द कर दिए।
कर्नाटक में पिछड़ा समाज का पांच प्रतिशत का आरक्षण मुसलमानों को दिया, हैदराबाद में चार प्रतिशत आरक्षण मुसलमानों को दिया और कल कलकत्ता में भी एक सौ अस्सी मुस्लिम जातियों पर ओबीसी का आरक्षण गलत तरीके से दिया था, कोर्ट ने इसको स्टे लगा।
ಕಾಂಗ್ರೆಸ್ ನಾಯಕರು ಅಷ್ಟೇ ಆಯೋಗದ ಸೂಚನೆಯನ್ನ ಕ್ಯಾರೆ ಅಂದಿಲ್ಲ. ಮತ್ತೆ ಸಂವಿಧಾನ ವಿಷಯ ತೆಗೆದು ಬಿಜೆಪಿ ಮೇಲೆ ವಾಗ್ದಾಳಿ ಮಾಡಿದ್ರು.
ये कह रहे हैं अगर हमें चार सौ सीटें मिलेंगी तो हम संविधान को बदल डालेंगे। ये कौन होते हैं संविधान को बदलने वाले? ये संविधान आपका है, ये संविधान इस देश का है, ये संविधान इस देश के किसानों, गरीबों, इस देश की हर वासी का है।
ದೆಹಲಿಯಲ್ಲಿ ನಿಲ್ಲದ ಮಲಿವಾಲ್ ಮಹಾಯುದ್ಧ. ಸ್ವಾತಿ ಮಲಿವಾಲ್ ಪ್ರಕರಣದಲ್ಲಿ ದೆಹಲಿ ಸಿಎಂ ಅರವಿಂದ್ ಕೇಜ್ರಿವಾಲ್ ಪೋಷಕರನ್ನ ವಿಚಾರಣೆ ಮಾಡ್ತಾರೆ ಅನ್ನೋ ಸುದ್ದಿಯಾಗಿತ್ತು. ಇದು ಆಪ್ ನಾಯಕರ ಪಿತ್ತ ನೆತ್ತಿಗೇರಿಸುವಂತೆ ಮಾಡಿದೆ. ವಯೋವೃದ್ಧರು ಅನ್ನೋದನ್ನು ನೋಡದೆ ವಿಚಾರಣೆಗೆ ಮುಂದಾಗಿದ್ದಾರೆ. ಕೇಂದ್ರ ಸರ್ಕಾರ ಎಲ್ಲ ಲಿಮಿಟ್ ಅನ್ನು ಕ್ರಾಸ್ ಮಾಡಿದೆ ಅಂತ ಸಚಿವೆ ಅತಿಶಿ ಕೆಂಡಕಾರಿದ್ದಾರೆ. ಇದಕ್ಕೆ ತಿರುಗೇಟು ಕೊಟ್ಟ ಸಚಿವೆ ಸ್ಮೃತಿ ಇರಾನಿ, ಸಿಎಂ ನಿವಾಸ ಕೂಡ ಮಹಿಳೆಯರಿಗೆ ಸುರಕ್ಷಿತವಲ್ಲ ಅಂದ್ರು.
आम आदमी पार्टी न सिर्फ भ्रष्ट है, बल्कि आम आदमी पार्टी की महिला कार्यकर्ता अपने ही सीएम के घर में असुरक्षित है। The very fact that Mister Kejriwal goes on campaign with an assaulter.
ಇದಿಷ್ಟು ಇವತ್ತಿನ ಲೋಕಸಭೆ ರಣಕಣದ ಪ್ರಮುಖ ಘಟನಾವಳಿಗಳು. Bureau report, news eighteen.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.